ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. So ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈಗ ಟೈಮ್ ಬಂದು ಆಗಲೇ 12 ಗಂಟೆ ಆಗ್ತಾ ಇದೆ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡೋಕ್ಕಾಗಲಿಲ್ಲ. ಸೊ ತುಂಬ ಕೆಲಸಗಳಿದ್ವು, ಅವನ್ನೆಲ್ಲ ಮುಗಿಸ್ಕೊಬಿಟ್ಟು ಇಲ್ಲಿಂದ ವ್ಲಾಗ್ನ ಶುರು ಮಾಡ್ತೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ದೇನೆ. ಹಾಗೆ ನಮ್ಮ ಹಳ್ಳಿ ವೀಡಿಯೋಸು ತುಂಬ ಜನ ಇಷ್ಟಪಟ್ಟು ನೋಡ್ತೀರಾ. ಸೊ ತುಂಬ thanks ಎಲ್ರಿಗೂ. ಯಾಕಂದರೆ ಯಾವುದೇ ಥರ ಆಡಂಬರ ಇಲ್ಲ, ಏನೂ ಇಲ್ಲ. ಇರೋದ್ರಲ್ಲೇ ಸಿಂಪಲ್ಲಾಗಿ ನನಗೆ ಯಾವ ರೀತಿ ತೋಚುತ್ತೋ ಆ ರೀತಿ ವಿಡಿಯೋ ಮಾಡಿ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಅದು ನನ್ನ ಐಡಿಯಾನಾಗಿರ್ಬೋದು, ನಾನು ತೋರಿಸುವಂಥ ವೀಡಿಯೋನಾಗಿರ್ಬೋದು, ತುಂಬ ಚೆನ್ನಾಗಿ ಇಷ್ಟಪಡ್ತೀರಾ. ಸೊ ತುಂಬ thanks. ನನಗೆ ಇರುವಂಥ ಟ್ಯಾಲೆಂಟಲ್ಲಿ ಇಷ್ಟು ತೋರ್ಸೋಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ ಇದುವರೆಗೂ. ಸೊ ಇನ್ನೂ ಚೆನ್ನಾಗಿ ನೀವು ಹೇಳಿದ ಪ್ರಕಾರ ವೀಡಿಯೋಸ್ ಮಾಡ್ತೀನಿ. ಒಂದು ಸ್ವಲ್ಪ ಟೈಮ್ ಬೇಕು ನನಗೆ. ಹೇಳಿದ ತಕ್ಷಣ ಮಾಡೋಕ್ಕೆ ಸ್ವಲ್ಪ ಪ್ಲ್ಯಾನ್ ಎಲ್ಲ ಮಾಡ್ಕೋಬೇಕು. ಈಗ ಫುಡ್ ಈಟಿಂಗ್ ಅಂದರೆ ನಾನೇ ಒಂದು ಅಡುಗೆ ಮಾಡಬೇಕು, ಅದರಲ್ಲಿ ಫುಡ್ ಈಟಿಂಗ್ ಚಾಲೆಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು, ನಮ್ಮ ಮನೆಯವರು. ಆ ಥರ ಏನಾದರೂ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡಬೇಕಂದ್ರೆ ಸೊ ನಾನೇ ಅದರಲ್ಲಿ ಅಡುಗೆ ಮಾಡ್ಕೊಂಡು ಏನಾದರೂ ನಾನ್ ವೆಜ್ ಆ ಥರ ಮಾಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಆಗುತ್ತೆ, ಆ ರೀತಿ ಶೇರ್ ಮಾಡ್ತಾ ಹೋಗ್ತೀನಿ. ಹೇಳಿದ್ನಲ್ಲ, ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈಗಿಂದ ಏನೇನೆಲ್ಲ ಮಾಡ್ತೀನಿ ಇವತ್ತಿನ ವಿಡಿಯೋದಲ್ಲಿ ಅಂತ ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಕಂಟಿನ್ಯೂ ಆಗುತ್ತೆ ಇಲ್ಲಿಂದ, ನೋಡ್ತಾ ಇರಿ ಕೊನೆವರೆಗೂ. ಈಗ ಮೊದಲಿಗೆ ಚಿಕನ್ ಫ್ರೈ ಮಾಡೋಣ ಅಂತಂದು ಈರುಳ್ಳಿ ಮತ್ತು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ತರಿಸಿದ್ನಲ್ಲ, ಅವನ್ನೆಲ್ಲ ಡಿವೈಡ್ ಮಾಡ್ಕೊಂಡು ಅದನ್ನು ನೀಟಾಗಿ ಕಟ್ ಮಾಡಿಡೋಣ ಅಂತಂದು. ನಾನು ಒಗ್ಗರಣೆಗೆ ಈರುಳ್ಳಿ ಅದೆಲ್ಲ ತಗೋಬೇಕಲ್ಲ, ಅದಕ್ಕೆ ನಾನು ಎಷ್ಟು ಬೇಕೋ ಅಷ್ಟೆಲ್ಲ ಡಿವೈಡ್ ಮಾಡ್ಕೊಂಡು ತಗೊತಾ ಇದ್ದೆ. ಹಾಗೆ ನಮ್ಮ ಮನೆಯವರು ಬಂದಿದ್ರಲ್ಲ, ಸೊ ಅವರು ನನಗೆ ವೀಡಿಯೋ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತಾಯಿದ್ರು. ಅದಕ್ಕೆ ಇನ್ನು ಕರೆಂಟ್ ಹೋಗ್ಬಿಟ್ರೆ ಮತ್ತೆ ಮನೇಲಿ ಇರೋಕ್ಕಾಗಲ್ಲ, ನಂಗೆ ಅಷ್ಟೊಂದು ಶೆಕೆ ಅನಿಸುತ್ತೆ. ಅದಕ್ಕೆ ಫಸ್ಟ್ ಕುತ್ಕೊಂಡು ಈ ಥರ ಕೆಲಸಗಳು ಮಾಡೋವೆಲ್ಲ ಬೇಗ ಬೇಗ ಮಾಡ್ಕೊಬಿಟ್ರೆ ಆಮೇಲೆ ಓಡಾಡ್ಕೊಂಡು ಅಲ್ಪ ಸ್ವಲ್ಪ ಕೆಲಸಗಳಿದ್ರೆ ಮಾಡ್ಕೋಬೋದು. ಮತ್ತು ಅಡುಗೆ ಮನೆಯಲ್ಲಂತೂ ಯಾವುದು ಫ್ಯಾನ್ ಥರ ಏನೂ ಇಲ್ವಲ್ಲ, ಅಲ್ಲಂತೂ ನಿಂತ್ಕೊಂಡು ಅಡುಗೆ ಮಾಡೋಕ್ಕೆ ಆಗಲ್ಲ. ಆದ್ರೂ ಫಸ್ಟ್ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಡೋಣ, ಇದನ್ನು ಕಟ್ ಮಾಡ್ಕೊಳ್ಳೋಣ ಅಂತ ಈಗ ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಚಿಕನ್ ಎಲ್ಲ ನಾನು ಫ್ರಿಜ್ಗೆ ಎತ್ತಿಟ್ಟಿದ್ದೆ, ಯಾಕಂದರೆ ಸ್ವಲ್ಪ ಮಾಡೋದು ಲೇಟ್ ಆದ್ರೂ ಅದು ಸ್ಮೆಲ್ ಬರದೇ ಇರಲಿ, ಚೆನ್ನಾಗಿರಲಿ ಅಂತಂದು ನಾನು ಒಂದು ಬೌಲ್ಗೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ ಆಗಲೇ ಚಿಕನ್ನ. ಈಗ ಫ್ರೈಗೆ ಆಗುವಷ್ಟು ನಾನೆಲ್ಲ ಕಟ್ ಮಾಡ್ತಾ ಇದ್ದೆ, ಈರುಳ್ಳಿನೂ ಮತ್ತು ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡು ಈಗ ಅಡುಗೆ ಮನೆಗೆ ತಗೊಂಡು ಹೋದೆ. ಓಕೆ, ಚಿಕನ್ ಫ್ರೈಗೆ ಈಗೆಲ್ಲ ಕಟ್ ಮಾಡ್ಕೊಂಡೆ. ಈಗ ಚಿಕನ್ ಫ್ರೈ ಮಾಡಬೇಕು. ಆಗಲೇ ಟೈಮ್ ಬಂದು 1 ಗಂಟೆ ಆಗ್ತಾ ಬಂತು. 1 ಅವರ್ ಆಯಿತು ನಾನು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ. ಈ ಚಿಕನ್ ಫ್ರೈ ಮಾಡಿಬಿಟ್ಟು ಆಮೇಲೆ ಬಿರಿಯಾನಿ ಮಾಡೋಣ ಅಂತಂದು. ಸೊ ಇವತ್ತು ಚಿಕನ್ ಫ್ರೈ ಬಿರಿಯಾನಿ ಚೆನ್ನಾಗಿ ಎಕ್ಸಲೆಂಟಾಗಿ ಮಾಡ್ತೀನಿ. ಟೇಸ್ಟು ನಾನು ಯಾವ ರೀತಿ ಮಾಡ್ತೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇರ್ತೀನಿ. ಹಾಗೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಈಗ ನೋಡಿ, 1 kg ಅಷ್ಟು ನಾನು ಚಿಕನ್ ಫ್ರೈಗೆ ತಗೊಂಡಿದ್ದೀನಿ. 1 kg ಅಷ್ಟು ನಾನು ಬಿರಿಯಾನಿಗೆ ಎತ್ತಿಟ್ಟಿದ್ದೀನಿ ಚಿಕನ್ನ. ಇದನ್ನ ತೊಳೆದು ತಗೊಂಡಿದ್ದೀನಿ. ಇದನ್ನ ಅಂದರೆ ಫ್ರೈಗಿಂತೂ ಗ್ರೇವಿ ಅಂತೀವಿ, ಅಂದರೆ ಗ್ರೇವಿ ಅನ್ನೋದು ನಾವು ಫ್ರೈ ಅಂತ ಕರಿತೀವಿ. ಸೊ ಅದಕ್ಕೆ ಮತ್ತೆ ನೀವು ಫ್ರೈ ಅಂತ ಹೇಳಿದ್ರೆ ಮತ್ತೆ ಇದು ಗ್ರೇವಿ ಅಂತ ಹೇಳ್ಬೋದು, ಅದಕ್ಕೆ ಗ್ರೇವಿ ಅಂತಂದು ಹೇಳ್ತಾ ಇದ್ದೀನಿ. ನಾವು ಮುಂಚೆಯಿಂದ ಅದೇ ರೀತಿ ಹೇಳಿ ಅಭ್ಯಾಸ ಅಷ್ಟೇ, ಚಿಕನ್ ಫ್ರೈ ಚಿಕನ್ ಫ್ರೈ ಅಂತ. ಸೊ ಬನ್ನಿ, ನಾನು ಯಾವ ರೀತಿ ಮಾಡ್ತೀನಿ ತೋರಿಸ್ಕೊಡ್ತೀನಿ. ಆಗಲೇ ತುಂಬ ವೀಡಿಯೋಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಆದರೆ ಇದು ಸುಮ್ಮನೆ ಆ ರೀತಿ ತೋರಿಸ್ತಾ ಹೋಗ್ತೀನಿ.
ಒಂದು ಕಡೆ ಚಿಕನ್ ಫ್ರೈಗೆ ನಾನು ರೆಡಿ ಮಾಡ್ತಾ ಇದ್ದೀನಿ, ಇನ್ನೊಂದು ಕಡೆ ನಾನು ಬಿರಿಯಾನಿಗಾಗಲೇ ಎತ್ತಿಟ್ಟಿದ್ದೀನಿ ಎಲ್ಲನೂ. ಮಸಾಲೆ ಎಲ್ಲ ರುಬ್ಕೊಳ್ಳೋದೆಲ್ಲ ತೋರಿಸ್ತೀನಿ, ಏನೇನೆಲ್ಲ ಹಾಕ್ತೀನಿ ನಾನು ಅಂತ. ಈಗ ಮೊದಲನೇದಾಗಿ ಚಿಕನ್ ಫ್ರೈನ ತೋರಿಸ್ತಾ ಇರೋದು. ಈರುಳ್ಳಿ ಸ್ವಲ್ಪ ಫ್ರೈ ಅಂದರೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಂಡೆ, ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೆ ಅದ್ರ ಜೊತೆಗೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಒಂದು 3 ಸ್ಪೂನಷ್ಟು ಹಾಕಿದೆ. ಅದನ್ನು ಈಗ ಹಸಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಆ ರೀತಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ತಳ ಹಿಡ್ದಂಗೆ ಆಗುತ್ತೆ ಆ ರೀತಿ ಫ್ರೈ ಮಾಡಬೇಕಾದ್ರೆ, ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀವಲ್ಲ ನಾವು, ಅದನ್ನ ಹಾಕಿದಾಗ ತಳ ಹಿಡಿಯುತ್ತೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಪೀಸ್ ಹಾಕಿ ನಾವು ಉಪ್ಪು ಹಾಕೋವರೆಗೂ ಆ ರೀತಿ ಅನಿಸುತ್ತೆ, ಆಮೇಲೆ ಸರಿ ಹೋಗುತ್ತೆ. ಈಗ ಅದನ್ನು ಹಸಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಆ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಅಡುಗೆ ಮನೆಯಲ್ಲಿ ಯಾಕೆ ಅಂದರೆ ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಅಲ್ಲಿ ಕಿಟಕಿ ತೆಗಿಯಂಗಿಲ್ಲ ನಾನು ವೀಡಿಯೋ ಮಾಡಬೇಕಾದ್ರೆ. ಆ ಕಿಟಕಿ ತೆಗೆದ್ರೆ ಏನಾಗುತ್ತೆ ಅಂದರೆ ಬೆಳಕು ಫುಲ್ಲು ಆಪೋಸಿಟ್ ಬರುತ್ತಲ್ಲ, ವೀಡಿಯೋ ಕಾಣಿಸಲ್ಲ ವೀಡಿಯೋದಲ್ಲಿ. ಅದಕ್ಕೋಸ್ಕರ ಅದನ್ನು ಕ್ಲೋಸ್ ಮಾಡ್ಕೊಂಡೇ ಮಾಡಬೇಕು ನಾನು ವೀಡಿಯೋ ಮಾಡಬೇಕಾದ್ರೆ ಮಾತ್ರ. ಹಾಗೆ ಅದನ್ನೆಲ್ಲ ಫ್ರೈ ಆಯ್ತಲ್ಲ, ಈಗ ಚಿಕನ್ ಪೀಸು ನಾನು 1 kg ಅಷ್ಟು ಮಾಡ್ತಾಯಿದ್ದೀನಿ ಫ್ರೈನ. ಅಂದರೆ ನಾವು ಇದನ್ನು ಫ್ರೈ ಅನ್ನೋದು ಗ್ರೇವಿ ಅಂತ ಕರಿತೀರ ನೀವೆಲ್ಲರೂ, ಗ್ರೇವಿಗೆ ಅಂತಂದು ಹೇಳ್ತೀನಿ. ಇದು ಹಾಕ್ಬಿಟ್ಟು ಈಗ ಪೀಸ್ನ ಒಂದ್ಸಾರಿ ನೀಟಾಗೆಲ್ಲ ಮಿಕ್ಸ್ ಆಗೋ ಥರ ಎಣ್ಣೆ ಎಲ್ಲ ನೀಟಾಗಿ ಆಗಿಬಿಟ್ರೆ ಪೀಸು ಮತ್ತು ತಳೆ ಹಿಡಿಯಲ್ಲ, ತಳ ಹಿಡಿದು ಬಿಡುತ್ತಿಲ್ಲ ಅಂದರೆ ಅದಾಗಿಲ್ಲ ಅಂದರೆ. ಅದಕ್ಕೆ ಎಣ್ಣೆ ಎಲ್ಲ ನೀಟಾಗಿ ಆಗಲಿ ಅಂತ ಒಂದ್ಸರಿ ನೀಟಾಗಿ ಆ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಒಂದ್ಸರಿ ನೋಡಿ, ನಾನು ಮಾಡೋ ರೀತಿ ಒಂದ್ಸರಿ ಟ್ರೈ ಮಾಡಿ, ನಿಜವಾಗ್ಲೂ ಎಕ್ಸಲೆಂಟ್ ಆಗಿರುತ್ತೆ. ಒಂದು ವೇಳೆ ಯಾರಾದರೂ ಟ್ರೈ ಮಾಡಬೇಕಂದ್ರೆ ಮಾಡಿ. ನಾನು ಏನೇನೆಲ್ಲ ಹಾಕ್ತೀನಿ 1 kg ಇದಕ್ಕೆ ಚಿಕನ್ ಗ್ರೇವಿಗೆ ಅಂತ ತೋರಿಸ್ತಾ ಇರ್ತೀನಿ ಇವತ್ತಿನ ವಿಡಿಯೋದಲ್ಲಿ, ಹಾಗೆ ನೋಡ್ತಾ ಇರಿ. ಈಗ ಅದನ್ನು ನೀಟಾಗಿ ಒಂದು 3-4 ನಿಮಿಷ ಫ್ರೈ ಮಾಡ್ಕೊಂಡೆ. ಫ್ರೈ ಮಾಡಿದ್ದಾದಮೇಲೆ ಸ್ವಲ್ಪ ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗೈತೆ ಆಗ್ಲೇ. ಈಗ ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಅಂದರೆ ಪೀಸ್ಗೆ ಹಿಡಿಯೋಷ್ಟು ಉಪ್ಪು. ಆಮೇಲೆ ನಾವು ನೀರನ್ನ ಸೇರಿಸ್ತೀವಲ್ಲ ಅವಾಗ ಸ್ವಲ್ಪ ಹಾಕಿದ್ರೂ ನಡೆಯುತ್ತೆ. ಈಗ ನಾನು ಆ ಪೀಸ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಉಪ್ಪು ಈಗ ಅದೆರಡನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಸುಮಾರು ಅಂದರೆ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಲೇ. ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಟೇಸ್ಟ್. ಅಂದರೆ ಉಪ್ಪು ಈ ಅರಿಶಿನ ಎಣ್ಣೆಯಲ್ಲಿ ಒಂದು 5-10 ನಿಮಿಷ ಬೇಯಬೇಕು ಚೆನ್ನಾಗಿ. ಆ ರೀತಿ ಬೆಂದಾಗಲೇ ಟೇಸ್ಟ್ ಇನ್ನೂ ಒಂದು ಲೆವೆಲ್ಗೆ ಬರುತ್ತೆ. ಈಗ ನಾನು ಅರಿಶಿನ ಪುಡಿ ಅಂದರೆ ಸಾರಿ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಆಚಿಯಲ್ಲಿ ನಾನು ತಗೊಂಡಿರೋಂಥದ್ದು, ಆಚಿ ಅನ್ನಕ್ಕೋಗಿ ಅರಿಶಿನ ಪುಡಿ ಅಂತಂದು ಹೇಳಿದೆ. ಖಾರದ ಪುಡಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ಹಾಕ್ಕೊಳ್ಳೋರು. ನಾವು ಎಷ್ಟು ತಿಂತೀವೋ ಅಷ್ಟು ಹಾಕ್ತಾಯಿದ್ದೀನಿ ಖಾರದ ಪುಡಿ. ಅಷ್ಟಾಗೇನು ಖಾರ ಇರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕಿದೆ. ಈಗ ಆಚಿಯಲ್ಲೇ ನಾನು ಇದು ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ, ಆ ಥರ ಚಿಕನ್ ಮಸಾಲ ಹಾಕಿ ಈಗ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ ನೋಡಿ. ಖಾರದ ಪುಡಿ ಮತ್ತು ಇದು ಚಿಕನ್ ಮಸಾಲ, ಗರಂ ಮಸಾಲ ಈ ಮೂರು ಹಾಕಿದ್ದೀನಿ. ಈಗ ಇದನ್ನು ಒಂದ್ಸರಿ ನೀಟಾಗಿ ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಅಷ್ಟೇ ಒಂದು 5 ನಿಮಿಷ ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿಯೋ ರೀತಿ ಮಿಕ್ಸ್ ಮಾಡ್ಕೋಬೇಕು.
ಈ ರೀತಿ ಮಾಡಿಬಿಟ್ಟು ಆಮೇಲೆ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು ಗ್ರೇವಿಗೆ. ಸೊ ನಾನು ಸುಮಾರು ಅಂದರೆ ಒಂದು ದೊಡ್ಡ ಗ್ಲಾಸಲ್ಲಿ ಒಂದು 2.5-3 ಗ್ಲಾಸ್ ಹಿಡಿಯೋಷ್ಟು ಹಾಕ್ತೀನಿ. ನಾನು ಚಂಬಲ್ಲೇ ಹಾಕ್ಬಿಡ್ತೀನಿ, ನನಗೆ ಅಳತೆ ಚೆನ್ನಾಗಿ ಗೊತ್ತು. ಆ ಪೀಸು ನೀಟಾಗಿ ಮೇಲ್ಗಡೆ ಮುಳುಗೋಷ್ಟು ನೀರು ಹಾಕಿದ್ರೆ ಸಾಕು. ಇನ್ನು ಜಾಸ್ತಿ ಹಾಕಿದ್ರೆ ಜಾಸ್ತಿ ನೀರು ನೀರು ಥರ ಅನ್ನಿಸ್ಬಿಡುತ್ತೆ. ಇದು ಚೆನ್ನಾಗಿ ಒಂದು ಸರಿ ಬೇಯಬೇಕು, ಒಂದು 10-15 ನಿಮಿಷ ಆದರೂ ಬೇಯುತ್ತಲ್ಲ, ಆವಾಗ ನಮಗೆ ಒಂದು ಮೀಡಿಯಮ್ ಇದಕ್ಕೆ ಬಂದ್ಬಿಡುತ್ತೆ, ನಮಗೆ ಗ್ರೇವಿ ಥರ ಬರುತ್ತೆ. ನೋಡ್ತಾ ಇರ್ಬೋದು, ಆಗಲೇ ಮುಕ್ಕಾಲು ಭಾಗ ಬೆಂದಿದೆ. ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೊತೀನಿ. ಈಗ ನೋಡಬೇಕು ನೀವು ಟೇಸ್ಟ್, ನೀರು ಹಾಕಿದ್ಮೇಲೆ ರುಚಿಗೆ ಎಷ್ಟು ಇದೆ ಏನು ಅಂತ. ಉಪ್ಪು ಕಡಿಮೆ ಇದ್ದರೆ ಅವಾಗ ಹಾಕ್ಕೋಬೋದು. ನನಗೆ ಸ್ವಲ್ಪ ಕಡಿಮೆ ಇತ್ತು, ಹಾಕ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡ್ಮೇಲೆ ಈಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ರೀತಿ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ ಈಗ ಫೈನಲಿ. ಇದನ್ನು ಹಾಕ್ಬಿಟ್ಟು ಇದನ್ನು ಒಂದು 3 ನಿಮಿಷ 4 ನಿಮಿಷ ಆ ಥರ ಲೋ ಫ್ಲೇಮಲ್ಲಿ ಇದು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ ನೋಡಿರಿ. ನಾನು ಫೈನಲ್ ತೋರಿಸ್ತೀನಿ ಯಾವ ರೀತಿ ಇದೆ ಏನೋ ಅಂತಂದು. ಈಗ ನಾನು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಇಡ್ತಾಯಿದ್ದೀನಿ ಒಂದು 3 ನಿಮಿಷದಷ್ಟು ಆ ರೀತಿ ಸುಮ್ಮನೆ ಇರಲಿ ಅಂತ. ನೋಡ್ತಾ ಇರ್ಬೋದು ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ ನೋಡೋದಕ್ಕೇ, ಆಗಲೇ ತಿನ್ನಬೇಕು ಅನ್ನಿಸ್ತಾ ಇತ್ತು. ಆಮೇಲೆ ಅದು ಆದಮೇಲೆ ರೆಡಿ ಆದಮೇಲೆ ಇವ್ರು ಬಂದರು, ಲಾಸ್ಯನು ಮಾನ್ವಿಕು. ಅವ್ರ ಅಮ್ಮ ಅವರಪ್ಪ ಇದಕ್ಕೆ ಹೋಗಿದ್ದಾರೆ ಓಬಳಾಪುರಕ್ಕೆ, ಅಂದರೆ ತವ್ರ ಮನೆಗೆ ಹೋಗಿದ್ದಾರೆ. ಅವ್ರ ಮನೆಯಲ್ಲಿ ಇವತ್ತು ನಾನ್ ವೆಜ್, ಅದಕ್ಕೆ ಅವ್ರು ಅಲ್ಲಿ ಹೋಗಿದ್ದಾರೆ ತವ್ರ ಮನೆಗೆ. ಇವರಿಬ್ಬರು ನನ್ನ ಮತ್ತೆ ಮಾಡುವಂಥ ಬಿರಿಯಾನಿ ಫ್ರೈ ತಿನ್ನಬೇಕು ಅಂತ ಇವರಿಬ್ಬರು ಹೋಗಿಲ್ಲ, ಇಲ್ಲೇ ಇದ್ದಾರೆ. ಅದಕ್ಕೆ ಇವ್ರಿಗೆಲ್ಲ ಇಟ್ಕೊಟ್ಟೆ ನಾನು ಊಟಕ್ಕೆ. ಅದು ಫ್ರೈ ಆಗಿತ್ತಲ್ಲ, ಫಸ್ಟು ಫ್ರೈನು ಅನ್ನನೂ ಊಟ ಮಾಡಿ ಆಮೇಲೆ ನಾನು ಬಿರಿಯಾನಿ ಮಾಡ್ತೀನಿ, ಅದು ಊಟ ಮಾಡಿರಂತೆ ಕೊನೆಯದಾಗ ಸಂಜೆಯಿಂದ ಅಂತಂದೆ. ಸರಿ ಅಂತ ತೊಗೊಂಡು ಬಂದರು. ನಿಜ ತುಂಬ ಚೆನ್ನಾಗಿದೆ ಟೇಸ್ಟ್ ಅಂತಂದು ಹೇಳಿದ್ರು. ನನಗೆ ತುಂಬ ಖುಷಿ ಆಯಿತು. ಆ ರೀತಿ ನಾವು ಇಷ್ಟಪಟ್ಟು ಮಾಡಿದಾಗ ಅವ್ರು ತಿಂದು ಚೆನ್ನಾಗಿದೆ ಅಂತಾರಲ್ಲ, ಅವಾಗ ನಾವು ಮಾಡಿರುವಂಥ ಸ್ಟ್ರೆಸ್ ಎಲ್ಲ ಹೊರಟೋಗ್ಬಿಡುತ್ತೆ. ಹಾಗೆ ನಾನು ತೋರಿಸ್ತಾ ಇರುವಂಥದ್ದು ಬಿರಿಯಾನಿ ಮಸಾಲೆ ರುಬ್ಕೋಬೇಕಲ್ಲ ನಾನು, ಅದಕ್ಕೋಸ್ಕರ ಒಂದು 2 ಸ್ಪೂನಷ್ಟು, ಅಂದರೆ ಟೇಬಲ್ ಸ್ಪೂನಲ್ಲಿ ಕೊತ್ತಂಬರಿ ಕಾಳು, ಒಂದು 2 ಸ್ಪೂನಷ್ಟು ಮೆಣಸು, ಒಂದು 8-10 ಲವಂಗ, ಮತ್ತು ಜಾಪತ್ರೆ, ಮತ್ತು ಕಲ್ಲುವು, 4-5 ಏಲಕ್ಕಿ, ಮತ್ತು ಒಂದು ಸ್ವಲ್ಪ ಜೀರಿಗೆ, ಮತ್ತು ಇದು ಏನಂತಾರೆ ಸೋಂಪು ಒಂದು ಸ್ಪೂನಷ್ಟು. ಇಷ್ಟ ಹಾಕ್ತಾಯಿದ್ದೀನಿ, ಇನ್ನೇನು ಎಕ್ಸ್ಟ್ರಾ ಹಾಕ್ತಾ ಇಲ್ಲ. ಒಟ್ಟಿನಲ್ಲಿ ಬಿರಿಯಾನಿ ಮಸಾಲೆಗಳಿರ್ತಾವಲ್ಲ ಅವನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು, ಸೊ ಅದನ್ನು ಈಗ ನಾನು ಪೌಡ್ರ್ ಥರ ಮಾಡ್ಕೊತಾ ಇರೋದು ಬಿರಿಯಾನಿ ಮಸಾಲೆ ಟೈಪ್. ನಾನು ಯಾವುದೇ ಥರ ಅಂಗಡಿದು ಹಾಕ್ತಾ ಇಲ್ಲ, ಹೋಮ್ ಮೇಡ್ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಟೇಸ್ಟ್ ಒಂದು ನೆಕ್ಸ್ಟ್ ಲೆವೆಲ್ ಬರುತ್ತೆ ಈ ರೀತಿ ಇದರೆಲ್ಲ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಂಡು ಮಸಾಲೆನ ಮಾಡೋದ್ರಿಂದ ನಿಜವಾಗ್ಲೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದನ್ನೇನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲ ಹಸಿದೆ ತಗೊಂಡು ಈಗ ಒಂದು ಜಾರ್ಗೆ ಹಾಕ್ಬಿಟ್ಟು ಅದನ್ನು ರುಬ್ಕೊತಾ ಇದ್ದೀನಿ. ತೋರಿಸ್ತೀನಿ ನಿಮಗೆ ಯಾವ ರೀತಿ ರುಬ್ಕೋಬೇಕು ಅಂತ ಮೇಯ್ನು. ಯಾಕಂದರೆ ಅದು ಸ್ವಲ್ಪ ಜಾಸ್ತಿ ನುಣ್ಣಗೆ ರುಬ್ಬಬೇಕು. ನಾವು ಸ್ವಲ್ಪ ತರ್ತರಿಯಾಗಿ ರುಬ್ಬಿದ್ರೆ ಏನಾಗುತ್ತೆ ಅಂದರೆ ಅದು ಬಿರಿಯಾನಿ ಅನ್ನದಲ್ಲಿ ನಮಗೆ ಸ್ವಲ್ಪ ಇದು ತರ್ತರಿಯಾಗಿ ಅದು ಹಂಗೆ ಕಾಣಿಸ್ತಾ ಇರುತ್ತೆ, ಚೆನ್ನಾಗಿರಲ್ಲ ಅಷ್ಟಾಗಿ. ಅದಕ್ಕೆ ಈಗ ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ರುಬ್ಬುತ್ತಾನೆ ಇರಬೇಕು. ನಾನೀಗ ನೋಡ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ತರ್ತರಿಯಾಗಿತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ರುಬ್ಬಬೇಕು ಅಂತ ಮತ್ತೆ ಅದು ಕ್ಲೋಸ್ ಮಾಡಿಬಿಟ್ಟು ಕ್ಯಾಪು ಮತ್ತೆ ನಾನು ರುಬ್ಕೊತಾ ಇದ್ದೆ.
ಕರೆಂಟ್ ಬೇಗ ಹೋಗ್ಬಿಡುತ್ತೆ, ಅದಕ್ಕೆ ನಾನು ಸ್ವಲ್ಪ ಮಸಾಲೆ ಇದು ಪುಡಿ ಒಂದು ರೆಡಿ ಮಾಡ್ಕೊಬಿಟ್ರೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ. ನೋಡಿರಿ, ಇಷ್ಟು ರುಬ್ಕೊಂಡಿದ್ದೀನಿ, ಇಷ್ಟಾಗಿದೆ ಮಸಾಲೆ ಅನ್ನೋದು ನೀವು ನೋಡ್ತಾ ಇರ್ಬೋದು. ಸೊ ಇದನ್ನ ಹಾಕಿ ನೋಡಿ ಒಂದು ಸಾರಿ ಬಿರಿಯಾನಿ ಮಾಡಿ, ನಿಜವಾಗ್ಲೂ ಎಕ್ಸಲೆಂಟ್ ಆಗಿರುತ್ತೆ. ನನಗೇನೋ ಈ ಅಂಗಡೀಲಿ ತಂದು ಬಿರಿಯಾನಿ ಪೌಡ್ರಸ್ ಅವೆಲ್ಲ ಹಾಕಿ ಮಾಡ್ತಾರಲ್ಲ, ಅದಕ್ಕಿಂತಲೂ ಈ ರೀತಿ ಮನೆಯಲ್ಲೇ ನಾನು ರುಬ್ಕೊಂಡು ಮಾಡೋದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದು ನಮ್ಮ ಅಪ್ಪ ನಮ್ಮಮ್ಮ ಇವರೆಲ್ಲರೂ ಅದನ್ನೇ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನಾನು ಇದೇ ರೀತಿ ಮಾಡ್ತಾ ಹೋಗ್ತೀನಿ. ನಾನು ಬಿರಿಯಾನಿ ಪುಡಿ ಅಂತಾರಲ್ಲ, ಪಾಕೆಟ್ ಎಲ್ಲ ತಂದು ನಾನು ಯೂಸ್ ಮಾಡಲ್ಲ. ಅದು ಮಾಡ್ತೀನಿ ಯಾವಾಗಲಾದರೂ ಅಷ್ಟೇ. ನಾನು ಅರ್ಜೆಂಟಿಗೆ ಅಂದರೆ ನಾನು ಇದೇ ಥರನೇ ಮಾಡೋದು. ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬೇಕು ನನಗೆ ಅಂತ ಅಂದರೆ ಇದೇ ಥರ ಮಾಡ್ತಾ ಇರ್ತೀನಿ. ಅದನ್ನು ರುಬ್ಕೊಂಡು ಒಂದು ಕಡೆ ಇಟ್ಟೆ. ಈಗ 1 kg ನಾನು ಮಾಡ್ತಾ ಇರೋವಂಥದ್ದು ಬಿರಿಯಾನಿ. 1 kg ಅಕ್ಕಿ ಅಷ್ಟು ನಾನು ನೆನೆಸಿಟ್ಟಿದ್ದೀನಿ ಆಗಲೇ. ಈಗ ಪಾತ್ರೆ ಸ್ವಲ್ಪ ಬಿಸಿ ಆದಮೇಲೆ ತುಪ್ಪ ಹಾಕ್ತಾಯಿದ್ದೀನಿ. ಮೇಯ್ನು ನಮಗೆ ಬಿರಿಯಾನಿಗೆ ತುಪ್ಪನೇ ಇಂಪಾರ್ಟೆಂಟ್ ಇಲ್ಲಿ. ಅದಕ್ಕೆ ತುಪ್ಪ ಹಾಕ್ತಾಯಿದ್ದೆ. ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೋಬೇಕು. ನಾನು ಇದಾಗಲೇ ಭಾಳ ದಿನ ಆಯ್ತು ತಂದಿಟ್ಕೊಂಡು, ಚೆನ್ನಾಗೇ ಇದೆ. ನಾನು ಬಳಸ್ತಾ ಇರ್ತೀನಿ ಸಾಂಬಾರಿಗೆ ಅದಕ್ಕೆಲ್ಲನೂ. ನನಗೆ ತುಪ್ಪ ನನಗೂ ನನ್ನ ಚಿಕ್ಕ ಮಗನಿಗೆ ಇರಲೇಬೇಕು ತಿನ್ನೋಕ್ಕೆ. ಇದು ಮುಗಿದ ತಕ್ಷಣ ಮತ್ತೆ ತಗೊಂಡು ಬರ್ತಾ ಇರ್ತೀನಿ ಯಾವಾಗ್ಲೂ. ಈಗ ಬಿರಿಯಾನಿ ಮಾಡೋದಕ್ಕೆ ಅಂತ ನೋಡಿ ಇದಾಗ್ತಾ ಇದ್ದೀನಿ. ಪಾತ್ರೆ ಇಟ್ಬಿಟ್ಟು ಅದು ಹೀಟ್ ಆದಮೇಲೆ ತುಪ್ಪ ಹಾಕಿ ಅದ್ರ ಜೊತೆಗೇ ಒಂದು 3-4 ಟೇಬಲ್ ಸ್ಪೂನಷ್ಟು ಎಣ್ಣೆನೂ ಹಾಕ್ತಾಯಿದ್ದೀನಿ. ಸೊ ಇವೆರಡು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಆಗಿ ಹೀಟ್ ಆದಮೇಲೆ ಆಮೇಲೆ ನಾನು ಒಂದು ದೊಡ್ಡ ಸೈಜಲ್ಲಿ 2 ಈರುಳ್ಳಿನ ಆ ಥರ ಸ್ಟ್ರೈಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಚಿಕ್ಕ ಚಿಕ್ಕದಾಗ ಆ ರೀತಿ. ಈಗ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು ಎಣ್ಣೆಯಲ್ಲಿ ಹಾಕ್ಬಿಟ್ಟು. ನೋಡ್ತಾ ಇರಿ ಹಾಗೆ ನಾನು ಯಾವ ರೀತಿ ಮಾಡ್ತೀನಿ. ಇದು ನಾನು ಯೂಟ್ಯೂಬಲ್ಲೇ ಫಸ್ಟ್ ಟೈಮ್ ನಾನು ಇದು ಶೇರ್ ಮಾಡ್ಕೊತಾ ಇರೋದು. ಯಾಕಂದರೆ ನನಗೆ ಅದು ಬರಲೇ ಇಲ್ಲ ಆ ದಿನ ನನಗೆ ಇದೇ ರೀತಿ ಟ್ರೈ ಮಾಡಬೇಕು ಅಂದರೆ ಟ್ರೈ ಮಾಡೋದಲ್ಲ, ವೀಡಿಯೋನ ಶೇರ್ ಮಾಡ್ಕೋಬೇಕು ಅನ್ನೋದು ನನಗೆ ಅನ್ನಿಸ್ಲೇ ಇಲ್ಲ. ಸೊ ಮೊನ್ನೆ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಸರಿ ಬಿಡು ನಾನು ಮಾಡೋದು ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಯಾವಾಗಲೂ ನಾನು ಇದೇ ರೀತಿಯೇ ಮಾಡೋದು ಬಿರಿಯಾನಿ. ಸೊ ಈಗ ಅದು ಚೆನ್ನಾಗಿ ಫ್ರೈ ಆಯ್ತು ಈರುಳ್ಳಿ. ಅದಾದಮೇಲೆ 3 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ನೀವು ಮನೆಯಲ್ಲೇ ಇನ್ನೂ ರೆಡಿ ಮಾಡ್ಕೊಳ್ಳೋದಾದರೆ ಫ್ರೆಶ್ ಆಗಿ ಇನ್ನೂ ಟೇಸ್ಟ್ ಎಕ್ಸಲೆಂಟ್ ಆಗಿರುತ್ತೆ. ನಾನು ಅಂಗಡಿಲೇ ತರಿಸಿರೋ ಅಂಥದ್ದು ಈಗ ಹಾಕ್ತಾ ಇರೋದು. ಅದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಆ ರೀತಿ ಫ್ರೈ ಮಾಡ್ಕೋಬೇಕು. ಸೊ ಅದನ್ನೆಲ್ಲ ಮಿಕ್ಸ್ ಮಾಡ್ತಾ ಹಾಗೆ ನಾನು ನಮ್ಮ ಮನೆಯವ್ರ ಜೊತೆ ಮಾತಾಡ್ತಾ ನಿಂತಿದ್ದೆ. ಸೊ ಅವರು ಈ ಕಡೆ ನೋಡ್ತಾ ಆ ಕಡೆ ಮಾಡ್ತಾ ಆ ರೀತಿ. ಸೊ ಇಬ್ಬರು ಇದ್ದರೆ ಇದೇ ಕೆಲಸಗಳೇ ನಂದು ನಮ್ಮ ಮನೆಯವ್ರದ್ದು. ಒಂದು ಕಡೆ ಮಾತಾಡ್ತಾ ಇರ್ತೀವಿ, ಒಂದು ಕಡೆ ಅಡುಗೆ ಮಾಡ್ತಾ ಇರ್ತೀವಿ. ಹಾಗೆ ಇದೆಲ್ಲ ಫ್ರೈ ಆಯ್ತಲ್ಲ, ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಒಂದು ಸ್ಪೂನಷ್ಟು ನಾನು ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಯಾವುದೇ ಥರ ಫುಡ್ ಕಲರ್ ನಾನು ಯೂಸ್ ಮಾಡ್ತಾ ಇಲ್ಲ, ಸಾಕು ಅಂತಂದು ಹೇಳ್ಬಿಟ್ಟು ಅರಿಶಿಣನೇ ಹಾಕ್ತಾಯಿದ್ದೀನಿ. ಅರಿಶಿನದ ಪುಡಿ ಆದಮೇಲೆ ಈಗ ನಾನು ಚಿಕನ್ಗೆ ಅಂದರೆ ಬಿರಿಯಾನಿಗೆ ಕಟ್ ಮಾಡಿಸಿರೋಂಥ ಪೀಸು ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡಿಸಿದ್ವಿ. ಅದನ್ನು ಈಗ ಹಾಕ್ಬಿಟ್ಟು ಇದನ್ನು ನೀಟಾಗಿ ಒಂದು ರೌಂಡ್ ಆ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮಗೆ ಚಿಕನ್ನಲ್ಲಿನೂ ನೀರಿನ ಅಂಶ ಇರುತ್ತೆ, ನಾನು ತೋರಿಸ್ತೀನಿ ಆಮೇಲೆ ಅದು ಬೇಯಬೇಕಾದ್ರೆ ಎಷ್ಟು ನೀರು ಬಿಟ್ಕೊಳ್ಳುತ್ತೆ ಅಂತ. ಅದಕ್ಕೋಸ್ಕರ ನಾವು ನೀರನ್ನ ಸ್ವಲ್ಪ ಅಳತೆ ಮಾಡಿ ತಗೋಬೇಕು. ನಾವು ಅಕ್ಕಿಗೆ ನೆನೆಸಿರ್ತೀವಲ್ಲ, ಸೊ ಆ ಅಕ್ಕಿಗೆ ನಾವು 1:2 ತಗೊತೀವಲ್ಲ, 1:1 ಗ್ಲಾಸ್ ಅಕ್ಕಿಗೆ 1.75 ಗ್ಲಾಸಷ್ಟು ನೀರು ತಗೋಬೇಕಾಗುತ್ತೆ. ಯಾಕಂದರೆ ನಮಗೆ ಚಿಕನಲ್ಲೇ ನೀರಿರುತ್ತೆ, ಅದಕ್ಕೋಸ್ಕರ. ಈಗ ನಾನು ಮಸಾಲೆ ರುಬ್ಕೊಂಡಿದ್ನಲ್ಲ ಅದನ್ನೆಲ್ಲ ಫ್ರೈ ಆಯ್ತಲ್ಲ ಪೀಸು, ಅದಕ್ಕೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೇ ಈಗ ನಾವು ಖಾರದ ಪುಡಿ, ಉಪ್ಪು ಎಲ್ಲ ಸೇರಿಸ್ಕೋಬೇಕು. ಹಾಗೆ ನಾನೀಗ ಪೀಸ್ಗೆ ಎಷ್ಟು ಹಿಡಿಯುತ್ತೋ ಅಷ್ಟು ಉಪ್ಪು ಹಾಕಿದ್ದೀನಿ. ಅದನ್ನು ಹಾಕ್ಬಿಟ್ಟು ಈಗ ಖಾರದ ಪುಡಿಗೆ ನಾನು ಹಸಿಮೆಣ್ಸಿನ್ಕಾಯಿ ಏನು ಬಳಸಿಲ್ಲ ಇದಕ್ಕೆ.
ಡೈರೆಕ್ಟ್ ನಾನು ಖಾರದ ಪುಡಿನೇ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ನಿಮ್ಮ ಖಾರಕ್ಕೆ ಎಷ್ಟಾಗುತ್ತೋ ಅಷ್ಟು. ನಾನು ಇವಾಗ ನಾವು ಎಷ್ಟು ತಿಂತೀವಿ ಅಂತ ನನಗೆ ಐಡಿಯಾ ಇರುತ್ತಲ್ಲ, ಸೊ ಹಂಗಾಗಿ ನನಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಂಡೆ. ಹಾಕ್ಕೊಂಡು ಈಗ ಇದನ್ನು ನೀಟಾಗಿ ಒಂದು ಸಾರಿ ಎಲ್ಲ ತಳ ಹಿಡಿಯುತ್ತೆ. ಯಾಕಂದರೆ ಇದು ನಾನ್ ಸ್ಟಿಕ್ ಅಲ್ಲ, ಏನೋ ಅಲ್ಲ, ದಪ್ಪ ತಳ ಪಾತ್ರೆನೂ ಅಲ್ಲ, ತಳ ಹಿಡಿಯುತ್ತೆ ಸ್ವಲ್ಪ. ಆದ್ರೂ ನೋಡ್ಕೊಂಡು ನಾವು ಒಂದು ಸ್ವಲ್ಪ ಮೀಡಿಯಮ್ ಇದರಲ್ಲಿ ಇಟ್ಕೊಂಡು ಉರಿನ ಆ ಥರ ಮಿಕ್ಸ್ ಮಾಡ್ಕೊತ ಇರ್ಬೇಕು ಯಾವಾಗ್ಲೂ, ಇಲ್ಲಾಂದರೆ ತಳ ಬೇಗ ಹಿಡಿದು ಬಿಡುತ್ತೆ. ಹಾಗೆ ಒಂದು ದೊಡ್ಡ ಸೈಜಲ್ಲಿ ನಿಂಬೆಹಣ್ಣು, ಅಂದರೆ ನಾನು ಒಂದು ಮುಕ್ಕಾಲು ಭಾಗದಷ್ಟು ತಗೊಂಡು ಈಗ ಹಿಂಡ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ ನಿಂಬೆಹಣ್ಣಿನ ರಸ. ಅದು ಕಾಳೆಲ್ಲ ತೆಗೆದಿಟ್ಟಿದ್ದೆ, ಬೀಜ ಎಲ್ಲನೂ. ಈಗ ಅದನ್ನು ಹಾಕಿದ್ಮೇಲೆ ಇನ್ನೊಂದು ಸಾರಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಕಡೆ ನಾನು ಮೊಸರು ಎಲ್ಲ ಮೆಜರ್ಮೆಂಟಲ್ಲಿ ತಗೊಂಡು ಇಟ್ಟಿದ್ದೆ, ಒಂದು ಕಪ್ಪಷ್ಟು ಮೊಸರು ಹಾಕ್ಬೇಕು ಇದಕ್ಕೀಗ. ಸೊ ಒಂದು ಸಾರಿ ಆ ರೀತಿ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡೀಲಿ ಅಂತಂದು ಹೇಳ್ಬಿಟ್ಟು ಆ ರೀತಿ ಮುಚ್ಚಿದೆ. ನೋಡಿ ಈಗೆಲ್ಲ ಕುದೀತಾ ಇದೆ ಆಗಲೇ. ಈಗ ನಾನೊಂದು ಜಾಮೂನ್ ಬೌಲ್ ಇರುತ್ತಲ್ಲ, ಅದ್ರ ತುಂಬ ಮೊಸರು ಹಾಕ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹಾಕ್ಕೊಂಡ್ರು ಪರವಾಗಿಲ್ಲ, ನನ್ನ ಹತ್ರ ಇದ್ದಿದ್ದಷ್ಟೇ, ಅದಕ್ಕೆ ಅಷ್ಟು ಹಾಕಿದೆ. ಈಗ ಒಂದು ಬೌಲಷ್ಟು ನಾವು ಮೊಸರು ಹಾಕ್ಬಿಟ್ಟು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಇಡಿಯಷ್ಟು ಪುದೀನ. ಸೊ ನೋಡ್ತಾ ಇರ್ಬೋದು, ಈಗಲೇ ಹಾಕಬೇಕು. ಸೊ ಈಗ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಮೊಸರಿಂದ ದಿಂಡು ಏನು ಇಲ್ದೇನೆ ನಾವು ಸ್ಟಾರ್ಟಿಂಗಲ್ಲೇ ನೀಟಾಗೆಲ್ಲ ಕಲಸಿ ಮಿಕ್ಸ್ ಮಾಡ್ಕೋಬೇಕು ಮೊಸರನ್ನ. ಈಗ ನೋಡ್ತಾ ಇರ್ಬೋದು ನೀವು. ಸೊ ಅದನ್ನು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡು, ಹಾಗೆ ಬಿರಿಯಾನಿ ಎಲೆನೂ ಹಾಕಿದ್ದೀನಿ. ಅದು ಸ್ಕಿಪ್ ಮಾಡಿದ್ದೀನಿ, ವೀಡಿಯೋ ಎಲ್ಲೋ ನನಗೆ ಸಿಕ್ಕಿಲ್ಲ ಅದು ಎಡಿಟ್ ಮಾಡಬೇಕಾದ್ರೆ. ಹಾಗಾಗಿ ಬಿರಿಯಾನಿ ಎಲೆ ಕಾಣಿಸ್ತಾ ಇದೆ, ಒಂದು ಎರಡಷ್ಟು ಹಾಕ್ಕೋಬೇಕಷ್ಟೇ ಒಗ್ಗರಣೆಯಲ್ಲಿ. ಈಗ ಇದನ್ನು ಕನಿಷ್ಠ ಅಂದರೂ ಒಂದು 5 ನಿಮಿಷ ಬೇಯಿಸ್ಕೋಬೇಕು. ಸೊ ನಮಗೆ ಒಂದು ಮುಕ್ಕಾಲು ಭಾಗ ಚಿಕನ್ ಎಣ್ಣೆಯಲ್ಲೇ ಬೇಯಬೇಕು. ಸೊ ಅದಕ್ಕೆ ಈಗ ಬೇಯಲಿ ಅಂತಂದು ಹೇಳ್ಬಿಟ್ಟು ಪ್ಲೇಟ್ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡೆ ಚೆನ್ನಾಗಿ. ಅದು ಬೆಂದಿತ್ತು. ಅದಾದಮೇಲೆ ನಾನು ನೀರನ್ನ, ನಾನು ಅಕ್ಕಿಗೆ ಈಗ 1:2 ತಗೋಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೂ ಬದಲು 1 ಅಂದರೆ 1.75 ಗ್ಲಾಸ್ ಅಷ್ಟು ತಗೊಂಡು, ಸುಮಾರು ಅಂದರೆ ನನಗೆ 4 ಗ್ಲಾಸ್ ಆಯಿತು ಅಕ್ಕಿ ಒಂದು ಗ್ಲಾಸಲ್ಲಿ. ಆ 4 ಗ್ಲಾಸ್ ಅಕ್ಕಿಗೆ 8 ಗ್ಲಾಸ್ ತಗೋಬೇಕಲ್ಲ ನೀರು, ನಾನು 7 ಗ್ಲಾಸ್ ತಗೊಂಡಿದ್ದೀನಿ ಅಷ್ಟೇ. ಅದನ್ನು ಕಾಯಿಸಿಟ್ಕೊಂಡಿದ್ದೆ. ಕಾಯಿಸಿ ಆ ಥರ ಇಟ್ಕೊಂಡು ಹಾಕಬೇಕು ನೀರು. ಆ ರೀತಿ ಆದಮೇಲೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಈಗ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬರಬೇಕು ಇದು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಮಗೆ ಸ್ವಲ್ಪ ಹೆಸರು ನಾವು ನೀರೆಲ್ಲ ಹಾಕಿದ್ವಲ್ಲ, ಉಪ್ಪು ತುಂಬ ಕಡಿಮೆ ಬಂದಿರುತ್ತೆ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಅಕ್ಕಿ ಹಾಕಿದ್ಮೇಲೂ ನಾವು ಟೇಸ್ಟ್ ನೋಡ್ಕೊಂಡು ಹಾಕ್ಕೋಬೋದು ಉಪ್ಪು ಆಗ್ಲೂ. ಈಗ ನನಗೆ ಎಷ್ಟು ಬೇಕೋ ಅಷ್ಟು ನನ್ನ ಐಡಿಯಾ ಪ್ರಕಾರ ಒಂದು ಇಡಿಯಷ್ಟು ಹಾಕ್ತಾಯಿದ್ದೀನಿ ಉಪ್ಪು. ಈಗ ಕುದಿ ಬಂದಿದೆ ನೋಡಿ. ಒಂದು ಕುದಿ ಬಂದಮೇಲೆ ನಾವು ಅಕ್ಕಿನ ನೆನೆಸಿಟ್ಟಿದ್ವಲ್ಲ, ಅದನ್ನು ನೀಟಾಗಿ ತೊಳ್ಕೊಬಂದು ಈಗ ಅಕ್ಕಿ ಮಾತ್ರ ಸೇರಿಸ್ಬೇಕು, ನೀರು ಅದೆಲ್ಲ ಯಾವುದೇ ಥರಕ್ಕೂ ಸೇರಿಸ್ಬಾರ್ದು ಯಾವುದೇ ಕಾರಣಕ್ಕೂ. ಈಗ ಅಕ್ಕಿನ ತಗೊಂಡು ನೀಟಾಗಿ ಆ ರೀತಿ ಹಾಕ್ತಾಯಿದ್ದೀನಿ ಪಾತ್ರೆ ಒಳಗೆ. ನಾನು ಸೋನಾ ಮಸೂರಿಯಲ್ಲೇ ಮಾಡ್ತಾ ಇರೋದು. ನಮ್ಮೂರಲ್ಲಿ ಬಾಸ್ಮತಿ ಅಕ್ಕಿ ಆ ರೀತಿ ಏನು ಸಿಗಲ್ಲ, ಹೋಗ್ಬೇಕು ಪಾವಗಡನ ಇಲ್ಲ ಲಿಂಗದಳ್ಳಿ ಆ ರೀತಿ ಹೋದರೆ ಸಿಗುತ್ತೆ. ಸದ್ಯಕ್ಕೆ ಎರಡು ದೂರ ಇರೋದ್ರಿಂದ ನಮಗೆ ಲಿಂಗದಳ್ಳಿ ಆದರೆ 5 ಕಿಲೋಮೀಟ್ರ್ ಆಗುತ್ತೆ, ಪಾವಗಡ ಆದರೆ 30 ಕಿಲೋಮೀಟ್ರ್ ಆಗುತ್ತೆ, 25-26 ಕಿಲೋಮೀಟ್ರ್ ಆಗುತ್ತೆ. ಇನ್ನೆರಡು ಕಡೆ ಹೋಗೋಕ್ಕೆ ಆಗಲ್ಲ ಅಂತ ಸದ್ಯಕ್ಕೆ ನಾನು ಸೋನಾ ಮಸೂರಿಯಲ್ಲೇ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಹೋದಾಗ ಬಾಸ್ಮತಿ ರೈಸಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ ಒಂದು ಸಾರಿ. ಈಗ ನಾನು ಉಪ್ಪು ಆಗಿದೆಯೋ ಇಲ್ಲೋ ಅಂತ ನೋಡಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಬೇಕಾಗಿತ್ತು ನನಗೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಹಾಕ್ಕೊಂಡು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಆಮೇಲೆ ಪ್ಲೇಟ್ ತೆಗೆದು ಅದು ಒಂದು 5 ನಿಮಿಷ ಬೇಯಿಸ್ಕೊಂಡು ಮತ್ತೆ ನಾನು ದಮ್ಗೆ ಅಂತ ಒಂದು ಲೋ ಫ್ಲೇಮಲ್ಲಿಟ್ಟು 10 ನಿಮಿಷ ದಮ್ಗೆ ಹಾಕಿದ್ದೆ.
ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ. ಯಾವುದೇ ಥರ ಒಂದು ಮೆತ್ತಗಾಗೋದಾಗಿರ್ಬೋದು, ಒಂಥರ ನುಣ್ಣಗಾಗುತ್ತಲ್ಲ ಅನ್ನ, ಆ ಥರ ಏನೂ ಆಗಿಲ್ಲ. ಎಕ್ಸಲೆಂಟಾಗಿದೆ ಬಿರಿಯಾನಿ ಮಾತ್ರ ಟೇಸ್ಟು. ನಾನು ಆಗಲೇ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೊಟ್ಟು ನೋಡಿದೆ ಬಾಯಿಗೆ ಹಾಕಿ. ಸೊ ಎಕ್ಸಲೆಂಟಾಗಿ ಬಂದಿದೆ, ಭಾಳ ಚೆನ್ನಾಗಿದೆ ಅಂತ ಅಂದರು. ಸೊ ನನಗೂ ತುಂಬ ಖುಷಿ ಅನ್ನಿಸ್ತು. ಹಾಗೆ ನಮ್ಮ ಅಮ್ಮ ಅವರು ಪಾಪ ಕುರಿ ಮರಿ ಹೊಡ್ಕೊಂಡು ಹೋಗಿದ್ರು ಮೇಯ್ಸೋಕ್ಕೆ ಅಂತ. ಯಾವತ್ತೇ ಆಗಿರ್ಬೋದು, ನನ್ನ ಮದುವೆ ಆದಾಗಿಂದ ನನ್ನ ಮಗಳ ಮನೆ ಅಂತಂದು ಹೇಳ್ಬಿಟ್ಟು ಬಂದು ಯಾವತ್ತೂ ಹಿಂಗೆ ಇಬ್ಬರು ಜೊತೆಲಿ ಕುತ್ಕೊಂಡು ಊಟ ಮಾಡಿದ ದಿನಗಳೇ ಇಲ್ಲ ನಮ್ಮಪ್ಪ ನಮ್ಮಮ್ಮಂದು. ಸೊ ಯಾವಾಗ ಕರೆದ್ರೆ ಊಟ ಮಾಡೋ ಹೋಗ್ರಮ್ಮ ಹಂಗೆ ಹಿಂಗೆ ಅಂತಂದು ಅವರು ಇದೇ ಮಾಡ್ತಿರ್ಲಿಲ್ಲ, ಬರ್ತಾನೆ ಇರಲಿಲ್ಲ ಊಟಕ್ಕೆ ಅಂದರೆ. ಸೊ ಯಾವಾಗಲೋ ಒಂದು ಟೈಮ್ ತಿಂದಂಗಿತ್ತು ಅಷ್ಟೇ, ಅಷ್ಟು ಬಿಟ್ಟರೆ ಯಾವತ್ತೂ ಊಟ ಮಾಡ್ತಾ ಇರಲಿಲ್ಲ. ಅದಕ್ಕೆ ನನ್ನ ಕೈಯಾರನೇ ಇವತ್ತು ಬಿರಿಯಾನಿ ಮಾಡಿಬಿಟ್ಟು ಚಿಕನ್ ಫ್ರೈ ಮಾಡಿ ಈ ರೀತಿ ಮಾಡಿ ಊಟಕ್ಕೆ ಇಡಲೇಬೇಕು ಅಂತ ನಾನು ಫಿಕ್ಸ್ ಆಗಿದ್ದೆ. ಅದಕ್ಕೆ ಕರೆದ್ರೆ ಪಾಪ ನಮ್ಮ ಅಪ್ಪ ನಮ್ಮ ಹೊಟ್ಟೆ ತುಂಬ ಊಟ ಮಾಡಿದ್ರು. ಭಾಳ ಚೆನ್ನಾಗಿ ಮಾಡಿದ್ಯಮ್ಮ ಬಿರಿಯಾನಿ ಅಂದರೆ ನಮ್ಗೆ ಆಗೋದೇ ಇಲ್ಲ, ನಾವು ಹೋಟೆಲೆಲ್ಲ ತಿನ್ನೋದೇ ಇಲ್ಲ, ಅಂಥದ್ರಲ್ಲಿ ನೀನು ಮಾಡಿರೋದು ತುಂಬ ಚೆನ್ನಾಗೈತೆ. ಈ ಥರ ಮನೆಯಲ್ಲೇ ಮಸಾಲೆ ಮಾಡ್ಕೊಂಡು ಮಾಡು ಯಾವಾಗಲಾದರೂ, ನೆಕ್ಸ್ಟ್ ಟೈಮು ಇನ್ನೂ ತಿಂತೀವಿ ಅಂತ ಅಂದರು. ಸೊ ತುಂಬ ಖುಷಿ ಅನ್ನಿಸ್ತು ನಿಜವಾಗ್ಲೂ. ಸೊ ಅದಕ್ಕೆ ನಾನೇ ಇವತ್ತು ಈ ರೀತಿ ರೆಡಿ ಮಾಡಿ ಹಾಕಬೇಕು ಅಂತ, ಊಟಕ್ಕೆ ಇಡಬೇಕು ಅಂತಂದು ಫಿಕ್ಸ್ ಆಗಿದ್ದೆ. ಬಾಳೆದೆಲೆಯಲ್ಲೇ ಊಟಕ್ಕೆ ಇಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಅದು ಚಿಕನ್ ಫ್ರೈ ಎಲ್ಲ ಹಾಕಿದೆ, ಒಂದಕ್ಕಿಂತಲೂ ಒಂದು ಎಕ್ಸಲೆಂಟ್ ಟೇಸ್ಟ್ ಇದೆ ಅಂತ ಅಂದ್ರಲ್ಲ, ಸಾಕು ನನಗೆ ಖುಷಿ ಆಗಿಬಿಡ್ತು. ಹಾಗೆ ರೋಜನು ಅವರು ನನ್ನ ತಮ್ಮ ಅವ್ರ ತವ್ರ ಮನೇಲಿ ನಾನ್ ವೆಜ್ ಊಟ, ನನ್ನ ರೋಜಾ ಅವ್ರ ತವ್ರ ಮನೇಲಿ ಅಲ್ಲಿಗೆ ಹೋಗಿದ್ದಾರೆ ಅವರು, ಅಲ್ಲಿ ಮಾಡ್ಕೊಂಡು ತಿಂತಾವ್ರೆ. ನಾವು ಇಲ್ಲಿ ಊಟ ಮಾಡ್ತಾ ಇದೀವಿ ಎಲ್ಲರೂ. ಇವಾಗ ಆದಮೇಲೆ ನನ್ನ ಮಕ್ಳಿಗೂ ಲಾಸ್ಯ ಮಾನ್ವಿಕನಿಗೆ ಎಲ್ರಿಗೂ ಇಟ್ಟು ನಾನು ನಮ್ಮ ಮನೆಯವರು ಊಟ ಮಾಡಿದ್ವಿ. ಈ ರೀತಿ ಇತ್ತು ಇವತ್ತಿನ ವೀಡಿಯೋ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋ ಇಷ್ಟ ಆದರೆ ಲೈಕ್.